ನಮಸ್ಕಾರ. ಬನ್ನೂರು ಹೋಬಳಿ ಮಾಕನಹಳ್ಳಿ ಗ್ರಾಮದಲ್ಲಿ ಆಂಟೋನಿ ಅಂತ ಒಬ್ಬರಿದ್ದಾರೆ. ಅವರು ತುಂಬ ವರ್ಷದಿಂದ ಹಾವುಗಳನ್ನ ಹಿಡಿತಾರೆ ಮತ್ತು ಸಾವಿರಾರು ಹಾವುಗಳನ್ನ ಹಿಡಿದಿದ್ದಾರೆ. ಅವ್ರನ್ನ ಕೂಡ ಮಾತಾಡ್ಸೋಣ. ನೋಡಿ, ಈಗ ಜಸ್ಟ್ ಒಂದು ಹಾವು ಹಿಡ್ಕೊಂಡ್ ಬಂದಿದ್ದಾರೆ. ಈ ಭಾಗಕ್ಕೆ ಅವರೇ ಕೂಡ ಹಾವನ್ನ ಹಿಡಿಯುವಂಥದ್ದು ಮತ್ತು ಏನು ಆ ಹಿಡಿದಂಥ ಹಾವನ್ನ ಹೊರಗಡೆ ತಗೊಂಡೋಗಿ ಅದನ್ನು ಸಂರಕ್ಷಣೆ ಮಾಡುವಂಥದ್ದು ಕೂಡ ಮಾಡ್ತಾರೆ. ಕಾಲ ಕಾಲು ಹುಷಾರು. ಹಾಗಾಗಿ ಆಯ್ತು, ಒಳಗೆ ಹಾಕ್ಬಿಡಿ, ಒಳಗೆ ಹಾಕ್ಬಿಡಿ, ಒಳಗೆ ಹಾಕ್ಬಿಡಿ. ಹಾಗಾಗಿ ತಾವು ನೋಡ್ತಾ ಇದ್ದೀರಾ, ಈಗ ಹಾವನ್ನು ಹಿಡ್ಕೊಂಬಂದಿದ್ದಾರೆ ಅವರು. ಹಾವು ಅಂದರೆ ಎಲ್ಲರಿಗೂ ಭಯ ಇರುತ್ತೆ, ಬಟ್ ಅವ್ರದ್ದೇ ಒಂದು ಒಂದು ಜೀವನ ಕೂಡ ಇದೆ ಅದರಲ್ಲಿ. ಹಾಗೆಯೇ ಆಂಟನಿ ಅಂತ ಈ ಒಂದು ಹಾವು ಹಿಡಿಯೋದ್ರಲ್ಲಿ ಒಂದು ವಿಶೇಷವಾದಂಥ ಒಂದು ಪರಿಣಿತಿ ಹೊಂದಿರುವಂಥದ್ದು. ಸರ್ ನಮಸ್ಕಾರ. ಸರ್, ಯಾಕೆ ಇದನ್ನು ಸುದ್ದಿ ಮಾಡ್ತಾ ಏನಂದರೆ, ಒಂದಷ್ಟು ಜನಕ್ಕೆ ಹಾವು ಹಿಡಿಯೋರು ಎಷ್ಟೋ ಜನಕ್ಕೆ ಗೊತ್ತಿರಲ್ಲ ಯಾರು ಹಿಡಿತಾರೆ ಏನು ಅಂತ, ಸ್ವಲ್ಪ ಸಮಾಜಕ್ಕೆ ಗೊತ್ತಾಗಲಿ.
ಮಾತಾಡು ಮಾತಾಡು.
ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ ಈ ಕೆಲಸ?
ನಾನು ಒಂದು ಇಪ್ಪತ್ತೈದು ವರ್ಷದಿಂದ.
ಇಪ್ಪತ್ತೈದು ವರ್ಷದಿಂದ. ಎಷ್ಟು ಹಾವು ಹಿಡಿದಿದ್ದೀರಾ?
ಒಂದು ಹತ್ತು ಸಾವಿರ ಹಿಡ್ದೆ.
ಹತ್ತು ಸಾವಿರ. ಬರೀ ನಾನು ಒಂದು ಸಾವಿರ ಅಂತ ಹೇಳಿದೆ ಗೊತ್ತಿಲ್ಲದೇ.
ಹತ್ತು ಸಾವಿರ.
ಹತ್ತು ಸಾವಿರ. ಯಾವುದೇ ರೀತಿ ಹತಸರಿ ಆಗಿಲ್ವಾ?
ಅರ್ಧ ಕತ್ತೆ
ಆದರೂ ಏನು ತೊಂದರೆ ಆಗಿಲ್ಲ?
ಅಲ್ಲಿ ಬಾಯಲ್ಲಿ ಎಳ್ದು ಹಾಕ್ಬಿಟ್ಟೆ ಈ ಸಲ.
ಏನ? ಹೌದಾ, ಬಾಯಲ್ಲಿ ಎಳೆದಾಕ್ಬಿಟ್ಟಿದ್ದೀರಾ? ಹಾಂ ಹಾಂ ಹಾಂ, ಓಕೆ ಓಕೆ. ಆಮೇಲೆ ಇದು ನಿಮ್ಮ ಜೀವನ ಏನು, ಏನು ಮಾಡ್ತೀರಾ?
ಕೂಲಿ ಮಾಡ್ತೀನಿ.
ಕೂಲಿ ಕೆಲಸ ಮಾಡ್ತೀರಾ? ಅಥವಾ ಈ ಥರ ಹಾವು ಹಿಡಿಕೋದಾಗ ಏನಾರ ಸ್ವಲ್ಪ ನಿಮಗೆ ಸಹಾಯ ಮಾಡ್ತಾರಾ ಜನ?
ಹಾಂ, ಮಾಡ್ತಾರೆ, ಒಂದು ನೂರು ಇನ್ನೂರು ಕೊಡ್ತಾರೆ.
ಅಷ್ಟೇನಾ?
ಹಾಂ,
ಅಲ್ಲ, ನೂರು ಇನ್ನೂರಿಗೆ ಏನು ಜೀವನ ಆಗಲ್ಲ ಪಾಪ. ಒಂದು ದಿನ ಎಲ್ಲ ಕೆಲಸ ಮಾಡಿ ಎಲ್ಲೆಲ್ಲಿ ಹೊರಗಡೆ ಹೋಗ್ತೀರಾ?
ಮಾಡ್ಬೇಕಲ್ಲ, ಎಲ್ಲ ಹೆಲ್ಪ್ ಮಾಡ್ಬೇಕಲ್ಲ, ಇರೋದೇ ಹೆಲ್ಪ್ ಮಾಡೋಕ್ಕಲ್ವಾ?
ಹಾಂ ಹಾಂ ಹಾಂ,
ಹಾಂ, ಹೊರಗಡೆ ಬಿಡ್ತೀನಿ, ಕಾಡು ಕಾಡು ಬಿಡ್ತೀನಿ.
ಹೊರಗಡೆ ಬಿಟ್ಬಿಡ್ತೀರಾ? ಹಾಂ, ಕಾಡಿಗೆ. ಹತ್ತು ಸಾವಿರ ಹಾವನ್ನ ಸೇವ್ ಮಾಡಿದ್ದೀರಾ?
ಹೌದು,
ಹಾಂ, ಯಾವ ಊರಲ್ಲಿ ಹಿಡಿದಿದ್ದೀರಾ?
ಪ್ರತಿಯೊಂದು ಊರಲ್ಲಿ ಎಲ್ಲ ಐತೆ, ಸುತ್ತಮುತ್ತ ಹಳ್ಳಿ ಐತೆ ಗ್ರಾಮದಲ್ಲಿ.
ಗ್ರಾಮದಲ್ಲೆಲ್ಲ ಹಿಡಿದಿರಾ? ಅದೇ ಬೇರೆ ಹೊರಗಡೆ ಇದರಲ್ಲಿ ನಗರ ಪ್ರದೇಶಕ್ಕೆ?
ಕರ್ಕೊಯ್ತಾರೆ ಅವರೇ. ಹಾಂ, ಅವರೇ ಕರ್ಕೊಯ್ತಾರೆ.
ನಾನೇ ಸುಮಾರು ಎರಡು ಮೂರು ಸಾರಿ ನಿಮ್ಗೆ ಫೋನ್ ಮಾಡಿದ್ದೆ.
ಹೌದೌದು, ಕರ್ಕೊಯ್ತಾರೆ.
ಹಾಗಾಗಿ ಇದು ಕೂಡ ಒಂದು ಏನೋ ಒಂದು ಸಣ್ಣದ ಒಂದು ಸಮಾಜ ಸೇವೆ ಮಾಡ್ತಾಯಿದ್ದೀರಾ ನೀವು.
ಹೌದು.
ನಿಮ್ಮ ಫೋನ್ ನಂಬರ್ ಹೇಳಿ, ಹಾಗೇನೆ ಜನಕ್ಕೆ ಗೊತ್ತಾಗಲಿ.
ತೊಂಬತ್ತೇಳು ನಲವತ್ತೆರಡು ಡಬಲ್ ಐದು ಡಬಲ್ ಏಳು ಎಂಟು ಏಳು.
ಹಾಂ, ಹ್ಞೂ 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 ಇನ್ನೊಂದು ಸರಿ ಹೇಳಿ.
ತೊಂಬತ್ತೇಳು ನಲವತ್ತೆರಡು ಡಬಲ್ ಐದು ಡಬಲ್ ಏಳು ಎಂಟು ಏಳು.
ಹಾಂ, ನಿಮ್ಗೆ ಇದನ್ನು ಯಾರು ಕಲಿಸ್ಕೊಟ್ರು, ಯಾಕೆ ಬಂತಿದ್ದು?
ನಾವೇ ಕಲ್ತಿದ್ದೀವಿ ಸರ್.
ನೀವೇ ಕಲ್ತಿದ್ದು? ಎಷ್ಟು ವರ್ಷ ನಿಮ್ಗೆ ಕಲ್ತಾಗ?
ನಾ ಇಪ್ಪತ್ತೈದು ವರ್ಷ ಆಯ್ತು.
ಹಾಂ ಹಾಂ, ಈಗ ಎಷ್ಟು ವಯಸ್ಸು ನಿಮಗೆ?
ನಮ್ಗೆ ನಲ್ವತ್ತಾಗುತ್ತೆ.
ನಲ್ವತ್ತು ವರ್ಷ. ಅಷ್ಟು ಚಿಕ್ಕ ವಯಸ್ಸಿಗೆ ಕಲ್ತ್ಬಿಟ್ಟಿದ್ದೀರಿ. ಹಾಂ ಹಾಂ ಹಾಂ. ಅಲ್ಲ, ಹುಷಾರಾಗಿರಿ, ಯಾಕೆಂದರೆ ನೀವು ಮಾಡ್ತಿರೋದು ಒಳ್ಳೆ ಕೆಲಸ, ಸಮಾಜಮುಖಿ ಕೆಲಸ ಮಾಡ್ತಾಯಿದ್ದೀರಾ. ನಿಮ್ಮನ್ನು ತೋರಿಸ್ತಾರೆ ನಾವು ಮಾಧ್ಯಮದವರು, ಇನ್ಯಾರನ್ನೂ ತೋರಿಸ್ಬೇಕಾಗಿರೋ ಅವಶ್ಯಕತೆ ಇಲ್ಲ. ಹಾಗಾಗಿ ನಾಲ್ಕು ಜನಕ್ಕೆ ಒಳ್ಳೇದು ಕೂಡ ಆಗುತ್ತೆ ನೀವು ಮಾಡಿರೋಂಥ ಒಂದು ಸಮಾಜ ಸೇವೆಗಳ ಒಳ್ಳೇದಾಗಲಿ. ಒಂದಷ್ಟು ಜನಕ್ಕೆ ಏನಾನ ಈ ಥರ ಏನೋ ಹಾವಿನ ಸಮಸ್ಯೆ ಇದ್ದವರು ಫೋನ್ ನಂಬರ್ ಕೂಡ ಕೊಟ್ಟಿದ್ದೀರಾ, ಯಾವಾಗ ಬೇಕಾದ್ರೂ ಹೋಗಿ ಅವ್ರಿಗೆ ಸಹಾಯ ಮಾಡ್ತೀರಾ?
ಹಾಂ, ಎಲ್ಲ ಥರ. ಹಾಂ, ಫೋನ್ ಮಾಡ್ತಾರೆ ಸರ್ ಅವರು. ನಾವು ಹೊಂಟೋಯ್ತೀವಿ ಅಲ್ಲಿ.
ಹ್ಞೂ ಹ್ಞೂ ಹ್ಞೂ.
ಉಪಯೋಗ ಆಗಿದೆ ಸರ್.
ಏನು ಓದಿದ್ದೀರಾ ನೀವು?
ಓದಿಲ್ಲ, ಓದಿಲ್ಲ.
ಏನೂ ಓದಿಲ್ಲ. ಏನು ಕೆಲಸ ಮಾಡ್ತೀರಾ?
ಕೂಲಿ ಕೆಲಸ.
ಕೂಲಿಗೆ ಯಾವುದಾದ್ರು ಪರವಾಗಿಲ್ಲ, ಕೂಲಿ ಕೆಲಸ ಮಾಡ್ತೀರಾ?
ಆಲ್ರೌಂಡ್ರು. ಹಾಲು ಎಲ್ಲ ಕೆಲಸ.
ಓಕೆ ಓಕೆ. ಆದರೂ ನಮ್ಮ ಭಾಗದಲ್ಲಿರೋ ನಿಜವಲ್ಲೂ ವೀಕ್ಷಕರ ಒಂದು ಹೇಳ್ತೀನಿ ಕೇಳಿ, ಸಂಘ ಸಂಸ್ಥೆಗಳು ಪುಣ್ಯಾತ್ಮರು ಇದ್ದೀರಲ್ಲ, ದಯವಿಟ್ಟು ಇಂಥವ್ರನ್ನ ಕರೆದು ಸನ್ಮಾನ ಮಾಡಿ. ಯಾರ್ಯಾರಿಗೂ ಹಾರ ಹಾಕಿ ತುರಾಯಿ ಹಾಕಿ ಅವ್ರಿಗೇನು ಸ್ವೀಟ್ ತಿನ್ಸೋ ಏನು ಪ್ರಯೋಜನ ಇಲ್ಲ. ಯಾಕೆ ಸಮಾಜಮುಖಿ ಕೆಲಸ ಮಾಡ್ತಿರೋಂಥವ್ರು ಇವ್ರು ಕರೆಸಿ, ಇವ್ರನ್ನ ಕರೆಸಿ ಇವತ್ತು ಸಮಾಜಮುಖಿಯಾದಂಥ ಕೆಲಸಗಳು ಮಾಡಲಿ. ಒಂದು ಹಾವು ಹಿಡಿದು ಸಮಾಜ ಸೇವೆ ಮುಖಿಗಳನ್ನ ಒಳ್ಳೆ ಕೆಲಸ ಮಾಡ್ತಾರೆ.
ಹಾಗಾಗಿ ಯಾರೆಲ್ಲ ಸಂಘ, ಒಂದು ನಿಮಿಷ ಕೊಟ್ರೆ, ಯಾರೆಲ್ಲ ಸಂಘ ಸಂಸ್ಥೆಗಳಿದೆ ಇಂಥವ್ರನ್ನ ಗುರುತಿಸಿ ಅವ್ರನ್ನ ವೇದಿಕೆ ಮೇಲೆ ಕರೆಸಿ ಸಾವಿರಾರು ಜನಕ್ಕೆ ಅನುಕೂಲ ಆಗುತ್ತೆ. ಆ, ಆಂಟನಿಯವರ ಒಳ್ಳೇದಾಗಲಿ. ನಾವು ಕೂಡ ನಮ್ಮೊಂದು ಸಂಸ್ಥೆಗಳಿದೆ, ಆ ಸಂಸ್ಥೆ ನಿಮ್ಮನ್ನು ಕರೆಸೋಂಥ ಕೆಲಸ ಮಾಡ್ತೀವಿ. ಆ, ನಮಸ್ಕಾರ.
ಎಲ್ಲಿ ಬರ್ತದೆ ಸರ್?